Hey guys, welcome back to new vlog. ಅಂತೂ ಫೈನಲ್ ಆಗಿ ನಮ್ಮಮ್ಮ ಈ ಥರ ದೇವ್ರನ್ನ ಇಲ್ಲಿ ಕೂರ್ಸವ್ರೆ. ಅದು ಇಲ್ಲೇ ಹಾಲಲ್ಲೇ. ಲಾಸ್ಟ್ ಟೈಮು ಇಲ್ಲೇ ಅಲ್ವಾ ಕೂರಿಸಿದ್ದು, ಬಟ್ ಈ ಸಲ ಸಿಂಪಲ್ ಆಗಿ ಸಖತ್ತಾಗಿ ಮಾಡೋರೆ. ಲಾಸ್ಟ್ ಟೈಮ್ ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಆಗಿ ಇತ್ತು ಅಲ್ವಾ ಗೈಸ್. ಇವಾಗ ನಮ್ಮಮ್ಮ ಏನೋ ತಿಂಡಿ ಏನೋ ಮಾಡಿಲ್ಲ, ಅದಕ್ಕೆ ಹೋಗು ಹೊತ್ಲಾಗಿ ಇತ್ತು ಹೊರಗಡೆ ತಿಂಡಿ ಮಾಡ್ಕೊಬಿಟ್ಟು ನೀನು ಹಂಗೆ ಪಾರ್ಸಲ್ ತಗೋಬಾ ಅಂತ ಹೇಳಿದ್ರು. ಸೊ ಬನ್ನಿ ಇವಾಗ ಹಾಸನಾಂಬ ಕ್ಯಾಂಟೀನಿಗೆ ಹೋಗ್ಬಿಟ್ಟು ಅಲ್ಲಿ ದೋಸೆ ತಿನ್ಕೊಂಡು ಇಲ್ಲಿಗೆ ಪಾರ್ಸಲ್ ತಗೊಬಿಟ್ಟು ಬರೋಣ. ಇದೇನು ಸೆಟ್ ದೋಸೆನಾ? ಹಾಂ ಗೈಸ್, ನಮ್ಮಮ್ಮ ಇದು ಇಲ್ಲಿ ಸ್ವಿಚ್ ಆನ್ ಮಾಡೋರೆ. ಎಷ್ಟು ಸಖತ್ತಾಗಿ ಸುಗಂಧಾಗಿ ಬರ್ತೈತೆ ಅಂದರೆ ಮಾತ್ರ ಮನೆ ತುಂಬ. ಇದು ಪಾಪ ನಿಮ್ಗೇನು ಸೆಟ್ ದೋಸೆ ತರಲಾ?
ಹ್ಞೂ ಮಗನೇ, ಅದೇ ತಗೋ, ಅದೇ ಅಲ್ಲ ಅಲ್ವಾ?
ಹ್ಞೂ
ಪಾರ್ಸಲ್ ಆಗಿದೆಯಾ? ಅಣ್ಣ ಆಯ್ತು ಎರಡು ಮೊಸರು.
ಅಂಕಲ್, ಒಂದು ಪ್ಲೇಟ್ ಬೆಣ್ಣೆಕಾಯಿ ಕೊಡಿ ಅಂಕಲ್. ಒಂದು ಪ್ಲೇಟ್ ಬೆಣ್ಣೆಕಾಯಿ ಇಲ್ಲ, ಇನ್ನೂ ಎರಡು ಪ್ಲೇಟ್ ಬೆಣ್ಣೆಕಾಯಿ. ಅಮ್ಮ, ಆ ಪಕ್ಷದ ಟೈಮಲ್ಲಿ ನಾನು ಅದು ಇದು ತಗತ್ತೀನಲ್ಲ, ಇಷ್ಟ ಬಂದಿದ್ದು ಹಂಗೆ ಇದರಲ್ಲೂ ಏನಾದ್ರು ತಗೊಳ್ಳಾ?
ಹ್ಞೂ ತಗೊಳವ.
ಹಾಂ, ರೆಡಿ ಸ್ಟಾರ್ಟ್.
ಏಯ್.
ಸರಿಯಾದ ನನ್ನ ಮಗ ನೀನು.
ಅಮ್ಮ, ಪಕ್ಷದಲ್ಲಿ ನಾವು ಇಷ್ಟ ಬಂದು ತಗತ್ತೀವಲ್ಲ, ಹಂಗೆ ಈ ಹಬ್ಬದಲ್ಲೂ ನಾನು ತಗೊಳ್ಳಾ? ಸ್ಟಾರ್ಟ್ ಮಾಡಿದ್ಯಲ್ಲ?
ಹ್ಞೂ ಕೈ ಮಾಡಬೇಕಾ?
ಹ್ಞೂ, ಅದಕ್ಕೆ ಫಸ್ಟ್ ಸ್ಟಾರ್ಟ್ ಆಗೈತೆ.
ಹ್ಞೂ
ಅಮ್ಮ, ಹಿಂಗೆ ಮಲಗಿದ್ಯಲ್ಲ ಟಿ ವಿ ನೋಡ್ಕೊಂಡು? ಹಾಂ ಅಮ್ಮ, ಏನಾರು ಐತಾ ತಿನ್ನಕ್ಕೆ?
ಹ್ಞೂ ಪುಳಿಯೋಗರೆ ಇದೆ.
ಏನೈತೆ? ಕೊಡಮ್ಮ ಕೊಡಮ್ಮ.
ಹ್ಞೂ ಕಣವ.
ತು ಹಾಕೊಡ್ಲಾ? ಅಲ್ಲ ಹಾಕಡ್ಲಾ?
ಹಾಕವ ಹಾಕವ ಕ್ವಾಸಿಪ್ಪೆ ಹಸಿನ್ಕಾಯಿ.
ಹಾಕಡ್ಲಾ?
ಹ್ಞೂ ಕಣ.
ಗೈಸ್, ಆ್ಯಕ್ಚುಲಿ ನಮ್ಮಮ್ಮ ಇವಾಗ ಹಂಗೆ ಟಿ ವಿ ನೋಡ್ಕೊಂಡು ಹಂಗೆ ಮಲ್ಕೊಬಿಟ್ಟವ್ರೆ. ಇವತ್ತು ನಮ್ಮಮ್ಮ ಹಬ್ಬಕ್ಕೆ ಏನೂ ಮಾಡಿಲ್ಲ, ಪುಳಿಯೋಗರೆ ಒಂದು ಬಿಟ್ಟರೆ. ಸೊ ಈಗ ಏನೂ ಮಾಡೋಕ್ಕಾಗಲ್ಲ, ಈಗ ಇದನ್ನೇ ಫಸ್ಟ್ ತಿನ್ನೋಣ. ಹೊಟ್ಟೆ ಹೊಟ್ಟೆ ಬೇರೆ ಎಷ್ಟು ಹಸಿವು ಆಗ್ತೈತೆ ಅಂದರೆ ಮಾತ್ರ ಸಖತ್ ಹೊಟ್ಟೆ ಹಸಿವು ಬೇರೆ ಆಗೈತೆ. ಏನಕ್ಕಂದ್ರೆ ಟೈಮ್ ನೋಡಿ ನಾಲ್ಕು ಕಾಲು ಆಗೈತೆ. ಗೈಸ್, ಪುಳಿಯೋಗರೆ ಹೆಂಗೈತೆ ಅಂದರೆ ಸಖತ್ತಾಗೈತೆ ಪುಳಿಯೋಗರೆ.
ಚೆನ್ನಾಗೈತಾ? ಒಣಮೆಣ್ಸಿನ್ಕಾಯಿ ಐತಿಲ್ಲ ಚಿನ್ನ.
ಹೌದಾ?
ಕೈ ಬಿಟ್ಟು ಒಂದು ವಾಕಿಂಗ್ ಹೋಗೋಣ ಎಲ್ಲಿಗೆ?
ಇದು ಎಷ್ಟೊತ್ತಿಗೆ ಬರ್ತೀಯಾ? ಅದು ಅಷ್ಟು ಕುಂಕುಮಗೆ.
ಹರ್ಷಿಗೆ ಫೋನ್ ಮಾಡಿದ್ನಾ, ಸರ್ ಬೇಗ ಬಸ್ ಏರಾಡ್ಕೊಂಡು ಅಂತ.
ಹಾಂ, ಯಾರು ಯಾರಿಗೆ?
ಹರ್ಷಿಲ್ ಹರ್ಷಿಗೆ ಅದಕ್ಕೆ ಅದು ಸ್ವಲ್ಪ ಸೈಲೆಂಟ್ ಆದ ಎರಡು ನಿಮಿಷ ಥಿಂಕ್ ಮಾಡ್ದ ಏನು ಏನು ಹೇಳೋದು ಅಂತ ಆಯ್ತಾ.
ಹಾಂ, ಏನಂದ? ಹಾಂ ಹಾಂ,
ಆಮೇಲೆ ನೀನೇ ಬಾರ್ಲಾತ್ಲಾಗಿ ಅಂತ ಏನೋ ಹೇಳ್ತಾನೆ.
ಮತ್ತೆ ಫುಲ್ ಓದ್ಕಂಡ?
ಓದ್ಬೇಕಲ್ಲ.
ಹ್ಞೂ
ಪಿಂಗಾಣಿ ಪಿಂಗಾಣಿ.
ಗೈಸ್, ನಮ್ಮಮ್ಮ ನಿನ್ನೆ ಥರ ಸ್ಟೀಲ್ ಗ್ಲಾಸಲ್ಲಿ ಏನು ಈಗ ಟೀ ಏನೂ ಕೊಡಲಿಲ್ಲ, ಇವಾಗ ಪಿಂಗಣಿ ಗ್ಲಾಸಲ್ಲೇ ಈಗ ಟೀ ಈಗ ಕೊಟ್ಟವ್ರೆ. ಹಾಗಂತ ಇವತ್ತು ನಮ್ಮಮ್ಮ ಇವತ್ತು ಹಬ್ಬ, ಆದರೆ ಇವತ್ತು ಏನೋ ಸ್ಪೆಷಲ್ ಅಂತದ್ದು ಏನೂ ಮಾಡಿಲ್ಲ, ಪುಳಿಯೋಗರೆ ಒಂದು ಬಿಟ್ಟರೆ. ಯಾಕಮ್ಮ ಮಾಡಿಲ್ಲ?
ಹಬ್ಬ ಮಾಡಿದ್ರೆ ಸಾಕು, ಮನೇಲಿ ಒಬ್ಬೊಬ್ರು ಇರೋರಿಗೆ ಗೊತ್ತಿರುತ್ತೆ ಹೆಂಗಸ್ರಿಗೆ. ಮನೇಲಿ ಇಬ್ಬರಾರ ಒಬ್ಳು ಮಗಳಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಆಗ ಅಮ್ಮ ಇದೆಲ್ಲ ಮಾಡಿದ್ರೆ ಮಗಳು ಜೊತೆಗೆ ಎಲ್ಪ್ ಮಾಡ್ತಾಳೆ.
ಹೆಣ್ಮಕ್ಳು ಅಂದ್ಬಿಟ್ಟು ಏನೇ ಅಂದರೂ ಹೆಣ್ಮಕ್ಳು ಇರಬೇಕು ಫುಲ್ಲು.
ಏನೇ ಆದರೂ ಹೆಣ್ಮಕ್ಳು ಇರಬೇಕು ಮನೇಲಿ.
ಹ್ಞೂ ಹ್ಞೂ
ಹೆಣ್ಮಕ್ಳು ಇದ್ದಿದ್ದ ಮನೆ ಚಂದ. ಹಬ್ಬ ಆಗಲಿ ಒಂದು ಅಡುಗೆ ಆಗಲಿ ಮಾಡೋಕ್ಕೆ. ಗಂಡ್ಮಕ್ಳು ಕೂತಿರ್ತಾನೆ ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋದು. ಅಮ್ಮ ಏನು ಮಾಡಿದ್ಯಾ, ತಗೊಂಬತ್ತೀಯಾ, ಹಿಂಗೆ.
ನೀನೇ ನೀನೇ ಮಗನೇ, ಯಾಕೆ ಸೊಸೈದಿರು ಬಂದಮೇಲೆ ಚೆನ್ನಾಗಿರಲ್ವ?
ನಮ್ಮಪ್ಪ ಹೇಳು, ನಮ್ಮ ಅಪ್ಪ ಕುತ್ಕೊಂಡು ಕಂಟೆಂಟ್ ಕೊಡ್ತೈತೆ ಅಂತ.
ಗೈಸ್, ಈಗ ನಿಮ್ಗೆ ಕೇಳ್ತಾ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮಮ್ಮ ಮಾತಾಡಿದ್ದೆಲ್ಲ ಕ್ಲೀನಾಗಿ ಕೇಳಿಸ್ತು. ಆದರೆ ನಮ್ಮಪ್ಪ ಅಲ್ಲಿಂದ ಕೂತ್ಕೊಂಡು ಕಮ್ಮಿ ಅಂದರೆ ನನ್ ನನಗೆ ಹೇಳ್ಕೊಡ್ತವ್ರೆ.
ಅಮ್ಮಂಗೆ ಹೇಳ್ಕೊಡ್ತಾವ್ರೆ, ನಿನಗೂ ಹೇಳ್ಕೊಡ್ತು ನನಗೂ ಹೇಳ್ಕೊಡ್ತು.
ಏನಂತ ಹೇಳು ಪಪ್ಪ, ಈಗ ನೀನು ಈಗ ಮಗಳ ಬಗ್ಗೆ ಮಾತಾಡಿದೆ, ಅದಕ್ಕೆ ಪಪ್ಪ ಏನಂತ ಹೇಳು?
ಹ್ಞೂ ಸೊಸೆದಿರು ಬಂದು ಸೊಸೆದಿರು
ಸೊಸೈದಿರಿದ್ರೆ ಚೆನ್ನಾಗಿರಲ್ವ?
ಹ್ಞೂ, ಚೆನ್ನಾಗಿರಲ್ವಾ?
ಸೊಸೆದಿರು ಹ್ಞೂ ಚೆನ್ನಾಗಿರುತ್ತೆ. ಮಾಡೋ ಅಂಥವ್ರು ಬಂದರೆ
ಮತ್ತು ಬೇಗ ಮತ್ತು ಅಣ್ಣಂಗೆ ಮದುವೆ ಮಾಡು.
ಇನ್ಸ್ಟಾಗ್ರಾಮಲ್ಲಿ ಯಾರು ಸಿಗ್ತಾರೆ ಹಂಗೆ ಮಾಡೋಣ ನಿನಗೂ ಅಣ್ಣಂಗೆ ಒಟ್ಟಿಗೆ. ಏನಂತೀಯ? ಹೆಣ್ಣು ಹುಡ್ಕೋದೇನು ತಲೆ ಬಿಸಿ ಇಲ್ಲ ಅಲ್ವಾವ?
ಬಿಸ್ಕೆಟ್ ಒಬ್ಳೆ ತಿಂತಿದ್ಯಾ, ಕೊಡಿಲಿ ಕೊಡಮ್ಮ. ಟೀ ಚೆಲ್ಲತ್ತು ಜೋಪಾನ.
ಗಳಿದಾವೆ ಈ ಇದ್ರಲ್ಲಿ ನೋಡ್ತೀವಲ್ಲ ಎಂಥದ್ದು ಇನ್ಸ್ಟಾಗ್ರಾಮಲ್ಲೆಲ್ಲ.
ಹ್ಞೂ.
ಅದು ಪಾಪ ಅವನು ನೀರು ಹರಿತಾ ಇರೋ ಜಾಗದಲ್ಲಿ ದೂರನೇ ನಿಂತಿರ್ತಾನೆ ಅವನು.
ಹಾಂ.
ಅದೇನು ಗಾಚಾರ ಕೆಟ್ಟೋ ಬಿದ್ದೇ ಹೋದ ಅವನು. ಅದೇನು ಸಿಕ್ಕೋದ್ನೋ ಇಲ್ವೋ ಕರೆಕ್ಟಾಗೂ ತೋರಿಸಲ್ಲ ಕೊನೆಗೆ ಅತ್ಲಾಗಿ. ಯಾಕೆ ಬೇಕು ಅಂತ ಜಾಗಕ್ಕೆ ಹೋಗೋದು ಇಲ್ದಿದ್ದೆ. ಅದಕ್ಕೆ ಹುಷಾರ್.
ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ಅಮ್ಮನ ಜೊತೆ ಕುತ್ಕೊಂಡು, ಅಂದರೆ ನಮ್ಮ ಅಪ್ಪ ಅಮ್ಮನ ಜೊತೆ ಕುತ್ಕೊಂಡು ಹೇಳ್ತಿದ್ದೆ, ಎಕ್ಸಾಮ್ ಮುಗಿಸ್ಕೊಂಡಾದ್ಮೇಲೆ ಫ್ರೆಂಡ್ಸ್ ಎಲ್ಲರೂ ಒಂದು ಒಂದು ಪ್ಲೇಸಿಗೆ ಹೋಗಿ ಬರ್ತಿದ್ದೀವಿ ಅಂತ. ಬಟ್ ಅದು ಪ್ಲೇಸು ನಾನು ಇವಾಗಲೇ ಹೇಳಲ್ಲ, ನೆಕ್ಸ್ಟು ಅಂದರೆ ಆ ಟೈಮಲ್ಲಿ ಹೇಳ್ತೀನಿ ಗೈಸ್ ಎಲ್ಲಿಗೆ ಎಂತ ಅಂತ. ಸೊ ಆ್ಯಕ್ಚುಲಿ ಈಗ ಅದನ್ನೇ ಈಗ ನಮ್ಮ ಅಮ್ಮನ ಜೊತೆ ಮಾತಾಡ್ತೀನ, ಅದಕ್ಕೆ ನಮ್ಮಮ್ಮ ಹೇಳ್ತಿದ್ರು ಯಾವ್ದ್ಯಾವ್ದೋ ಪ್ಲೇಸ್ ಈಗ ಜಾಸ್ತಿ ನೀರಿರೋ ಜಾಗಕ್ಕೇನೋ ಹೋಗ್ಬೇಡ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಿರ್ತೀವಿ, ಸುಮ್ಮನೆ ನಿಂತಿರ್ತಾನೆ ಅವ್ನು ಗ್ರಾಚಾರ ಕೆಟ್ಟಿ ಅವನ್ನೆಲ್ಲ ಹಂಗೆ ಜಾರು ಹೋಯ್ತಾನೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಈಗ ಅದಿ ಅದ್ರದ್ದೇ ಡಿಸ್ಕ್ಲೈಮರ್ ಥರ ಕೊಡ್ತಿದ್ರು. ಅಮ್ಮ, ನಾನು ಹೇಳಿದ್ನಲ್ಲ ಅದು ಜಾಗ ಯಾವ್ದು ಹೇಳು?
ಅದೇ ನೀನು ವಾಶು ಏನು ಮತ್ತೆ ಜಾಗ ಅದೇ ತಾನೆ.
ಸೊ ಏನು ಹೇಳು, ನಾನು ಹೇಳ್ತಿರೋದು ನಮ್ಮ ಫ್ರೆಂಡ್ಸು ರಜೆ ಮುಗ್ದಾದ್ಮೇಲೆ, ಸೊ ಇದು ಎಕ್ಸಾಮ್ ಮುಗ್ದಾದ್ಮೇಲೆ ಒಂದು ಪ್ಲೇಸಿಗೆ ಹೋಗಿ ಬರ್ತೀವಿ ಅಂತ ಹೇಳಿದ್ನ, ಅದು ಯಾವ ಜಾಗ ಹೇಳು?
ಅದೆಂಥದ್ದು ಆನೆಗುಡ್ಡ.
ತಪ್ಪು ಗೈಸ್, ನಮ್ಮಮ್ಮ ತಪ್ಪು ಹೇಳಿದ್ರು. ಅದೆಲ್ಲ ಬಿಡಿ.
ಅದೆಲ್ಲ ಬಿಡಿ, ನಮ್ಮಮ್ಮ ಬಿಟ್ಟರೆ ನಾನು ಬಿಡಿ.
ಏನೇನೋ ಹೇಳ್ತೀಯಲ್ಲಮ್ಮ.
ಹ್ಞೂ, ನಾನು ಬಿಟ್ರೆ ತಾನೇ ನೀನು ಬಿಡೋದಕ್ಕೆ.
ಓ ಹಂಗ. ಇವಾಗ ಏನಮ್ಮ ಮಾಡ್ತಿದ್ದಿ? ಶೇಂಗಾ ಚಟ್ನಿ. ಓ ಹಂಗಾರೆ ಈಗ ಊಟಕ್ಕೆ ನೀರ್ ದೋಸೆನಾ?
ಹ್ಞೂ,
ಗೈಸ್, ಇವತ್ತು ನಮ್ಮ ಮನೇಲಿ ವಿಚಿತ್ರ ಅನ್ಕೊಳ್ಳಿ. ಬೆಳಗ್ಗೆ ತಿಂಡಿ ಹೊರಗಡೆ ಮಾಡಿದೆ, ಮಧ್ಯಾಹ್ನ ಊಟ ಇಲ್ಲಿ ಮನೆದು ತಿಂಡಿ ಮಾಡಿದೆ ಪುಳಿಯೋಗರೆ. ಇವಾಗ ರಾತ್ರಿಗೆ ಊಟ ನೀರ್ ದೋಸೆ. ಏನಮ್ಮ ನಡೀತೈತೆ ನಮ್ಮ ಮನೇಲಿ?
ವಿಚಿತ್ರ.
ಗೈಸ್, ಆಕ್ಚುಲಿ ಇವತ್ತು ನಮ್ಮಮ್ಮ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡ್ರು. ಏನು ಅಂತ ಅಂದ್ರೆ, ಈ ನನ್ನ ಮಗ ವಿಡಿಯೋ ಮಾಡ್ತಿರ್ಬೇಕಿದ್ರೆ ನಾನು ರೆಡಿ ಆಗಿರ್ಬೇಕಿದ್ರೆ ಕ್ಲೀನಾಗಿ ತೋರ್ಸಲ್ಲ.
ಹ್ಞೂ,
ಹಂಗೆ ಇವ್ ಇವತ್ತು ಅಷ್ಟೇ ರೆಡಿಯಾಗಿದ್ರು ಸೀರೆ ಎಲ್ಲ ಉಟ್ಕೊಂಡು. ನಾನು ಆ್ಯಕ್ಚುಲಿ ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ, ಅಂದರೆ ಬರೀ ರೀಲ್ಸ್ ಕಡೆ ಗಮನ ಇತ್ತು, ಈ ಕಡೆ ವ್ಲಾಗಿಂಗ್ ಕಡೆ ಎಲ್ಲ ಗಮನನೇ ಇಲ್ಲ. ಸೊ ಅದಕ್ಕೆ ಜಾಸ್ತಿ ಮಧ್ಯಾಹ್ನ ಇವತ್ತು ವ್ಲಾಗ್ ಏನು ಮಾಡೋಕ್ಕಂತೂ ಆಗಲಿಲ್ಲ. ಆಮೇಲೆ ನಮ್ಮ ಅಮ್ಮ ಎಲ್ಲ ಡ್ರೆಸ್ ಎಲ್ಲ ಬದಲಾಯಿಸಿದ್ರು. ಆಮೇಲೆ ನಾನು ಅನ್ಕಂಡೆ, ಛೇ ನಾನು ನಮ್ಮಮ್ಮ ನಾನು ತೋರಿಸ್ಲೇ ಇಲ್ವಲ್ಲ ಅಂತ. ಅದಕ್ಕೆ ಇವತ್ತು ಬಿಹೈಂಡ್ the scene
ಏನು ಮಾಡಂಗಿಲ್ಲ, ಅವ್ರವ್ರಲಾಗಲ್ಲ, ಅವರೇ ಹೀರೋ. ಬೇರೆಯವ್ರನ್ನ ಹೀರೋನು ಮಾಡಲ್ಲ, ಹೀರೋನು ಮಾಡಲ್ಲ. ಪ್ರಪಂಚ ಇರೋದೇ ಹಂಗೆ.
ಗೈಸ್, ಆಯ್ತಾ? ಅದಕ್ಕೆ ನಮ್ಮಮ್ಮ ಸ್ವಲ್ಪ ಸಿಟ್ಟು ಮಾಡ್ಕೊಂಡಿದ್ರು.
ಸಿಟ್ಟೇನು ಮಾಡ್ಕೊಂಡಿಲ್ಲ, ಎಲ್ಲಿ ಸಿಟ್ಟು ಮಾಡ್ಕೊಂಡೆ?
ಸಿಟ್ಟು ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡಿದ್ದೆ ನೀನು.
ಸುಳ್ಳೆ.
ಸಿ ಆ ಆ ವಾಯ್ಸಲ್ಲೇ ಆ ವಾಯ್ಸಲ್ಲೇ ಗೊತ್ತಾಗ್ತಿತ್ತು ನೀನು ನನ್ನ ಜೊತೆ ಮಾತಾಡ್ಬೇಕಿದ್ರೆ.
ಹಾ, ನಿನ್ನಾಣೆಗೂ ಇಲ್ಲ. ನೀನು ಯಾಕೆ ಹೇಳು, ನೀನು ನನ್ನ ಜೊತೆ ಸರಿಯಾಗಿ ಇರಲ್ವಲ್ಲ, ನಂಗೆ ಸಿಟ್ಟು ಮಾಡ್ಕಂದ್ನೋ, ಬೇಜಾರು ಮಾಡ್ಕಂದ್ನೋ, ಖುಷಿಯಾಗಿದ್ದೀನೋ ಅಥವಾ ತಮಾಷೆ ಮಾಡ್ತಾಳೋ ಅದೇನು ಗೊತ್ತಾಗಲ್ಲ.
ಇನ್
ಅದು ಗೊತ್ತಾಗೋದು ನನ್ನ ಮಗ ಪ್ರಭು ಶಂಕರ್ಗೆ.
ಪ್ರಭು ಶಂಕರ್ ಅವನ್ಯಾರು?
ಪೂರ್ವಂ ಜನ್ಮ.
ಗೈಸ್, ಇವತ್ತು ಏ ಇವಾಗ ಏನು ಸೆಕೆ ಆಗ್ತೈತಂದ್ರೆ ಸಖತ್ ಸೆಕೆ ಗುರು. ನೋಡಿಲಿ, ನಾನು ಸಖತ್ ಸ್ವೆಟ್ ಆಗ್ತಿದ್ದೀನಿ ಆ್ಯಕ್ಚುಲಿ. ಗೈಸ್, ನಮ್ಮ ಅಪ್ಪ ಇಲ್ಲಿ ಮಲ್ಕೊಂಡು ಮೀಡಿಯಂ ಅಷ್ಟು ಚಾನೆಲ್ ನೋಡ್ತವ್ರೆ ಪಾಪ. ಇವಾಗ ಅಮ್ಮ ಊಟಕ್ಕೆ ನೀರ್ ದೋಸೆ ಮಾಡ್ತೈತೆ. ಏನಾರು ಹೇಳ್ತೀರಾ ಇದಕ್ಕೆ?
ಏನು ಮಾಡಂಗಿಲ್ಲ, ಮಾಡಿದ್ದನ್ನು ತಿನ್ನಲೇಬೇಕು, ವಿಧಿ ಇಲ್ಲ ಅಲ್ವಾ? ಅದು ಚೆನ್ನಾಗಿರುತ್ತೆ, ಅಪರೂಪಕ್ಕೆ ತಿನ್ನಕ್ಕೆ ಚೆನ್ನಾಗಿರುತ್ತೆ ಕಣೆ.
ಇದು ಅಪರೂಪ ಇಲ್ಲಿ ಇನ್ನೇನು ಬೆಳಗ್ಗೆ ಮೊನ್ನೆನೇ ನೀರ್ ದೋಸೆ ಮಾಡಿತ್ತು, ಅಪರೂಪ ಎಲ್ಲ ಆಯ್ತು.
ಹ್ಞೂ, ಅದೇ ವಿಧಿ,
ಸದ್ಯ ಉಪ್ಪಿಟ್ಟು ಮಾಡಿಲ್ವಲ್ಲ ನಾವು, ಅದಕ್ಕೆ ಖುಷಿ ಪಡ್ಬೇಕು.
ವಿಧಿ ಇಲ್ಲ ಅನ್ಕೊಳ್ಳೋದು.
ಅಮ್ಮ, ಪಪ್ಪ ಏನನ್ ಗೊತ್ತಾ, ಸದ್ಯ ಅಮ್ಮ ಉಪ್ಪಿಟ್ಟು ಮಾಡ್ಲಿಲ್ವಲ್ಲ ನಾವು ಅದಕ್ಕೆ ಖುಷಿ ಪಡ್ಬೇಕು ಅಂತ.
ಪಪ್ಪ ಎಷ್ಟೋ ಸತಿ ಹೇಳಿದೆ ಉಪ್ಪಿಟ್ಟು ಮಾಡಿ ಪರವಾಗಿಲ್ಲ ಅಂತ, ನೀನೇ ಮಾಡ್ಕೊಳ್ಳೋದು.
ಓ ಗೈಸ್, ಇವಾಗ ಕರೆ ಗೈಸ್ ಇವಾಗ ಕಮೆಂಟಿಗೆ ರಿಪ್ಲೈ ಕೊಡ್ತಾ ಹೋಗೋಣ. ಅಂದ್ರೆ ಕ್ವಶನ್ ಜೊತೆಗೆ ಅವ್ರದ್ದು ಡೌಟ್ ಎಲ್ಲ ಇವಾಗ ಕ್ಲಿಯರ್ ಮಾಡೋಣ. ಸೊ ಇವಾಗ ಒಬ್ರು ಹಾಕಿದ್ದಾರೆ ಕಿರಣ್ ಎಸ್ ಎಂ ಪಿ ಅಂತ, ಬ್ರೋ ಲೂನಾ ಬೈಕ್ ನ ತಗೊಂಡು ಸಿಟಿಲಿ ಒಂದು ವಿಡಿಯೋ ಮಾಡಿ ಬ್ರೋ, ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡ್ಬೇಕು ಪ್ಲೀಸ್ ಬ್ರೋ. ಮಾಡೋಣ. ಅದೇ ಈಗ ಪ್ರೆಸೆಂಟ್ ಈಗ ನಂಗೆ ಎಕ್ಸಾಮ್ ಇದೆಯಲ್ಲ, ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಲೂನಾದು ಒಂದು ರಿಯಾಕ್ಷನ್ ವಿಡಿಯೋ ಮಾಡೋಣ. ಹೇಮಂತ್ ಅನ್ನೋರು ಕಮೆಂಟ್ ಹಾಕಿದ್ದಾರೆ, ಬ್ರೋ ಆರ್ ಎಕ್ಸ್ ಓಡಿಸಿ ಬ್ರೋ, ಮೋಟೋ ವ್ಲಾಗ್ ಮಾಡಿ, ಮಾಡೋಣ. ಆಮೇಲೆ ಒಬ್ರು ಹಾಕಿದ್ದಾರೆ, ಅವ್ರದ್ದು I D ಏನೋ ಬರೀ ಜಿ ಒನ್ ಅಂತ ಇದೆ. ಬ್ರೋ ನಿಮ್ ಡ್ಯಾಡಿ ಹತ್ರ ಬೈಕ್ ರಿಸ್ಟ್ ರಿಸ್ಟೋರೇಷನ್ ಬಗ್ಗೆ ಐಡಿಯಾ ಇದ್ರೆ ಹೇಳ್ಕೊಡಕ್ಕೆ ಹೇಳಿ ಬ್ರೋ, ಬೈಕ್ ಫ್ಯಾನ್ಸ್ಗೆ ಹೆಲ್ಪ್ ಆಗುತ್ತೆ. ಈ ಕಮೆಂಟ್ನ ನಮ್ಮ ಅಪ್ಪಂಗೆ ತೋರಿಸ್ತೀನಿ, ಅವಾಗ ನಮ್ಮಪ್ಪ ಏನು ಆನ್ಸರ್ ಮಾಡ್ತಾರೆ ನೀವೇ ನೋಡಿ. ಲೂನಾ ಕಾಲೇಜ್ಗೆ ತಗೊಂಡು ಹೋಗು, ತಗೊಂಡೋಗೋಣ. What is your future plan? ನನ್ನ ಫ್ಯೂಚರ್ ಪ್ಲಾನ್ ಮುಂದೆ ಫ್ಯೂಚರಲ್ಲೇ ಗೊತ್ತಾಗುತ್ತೆ. ಜೈ ರಾಘು ಜೈ.
ಬ್ರೋ, ನಿಮ್ಮದು ಇಂಜಿನಿಯರಿಂಗಲ್ಲಿ ಯಾವ ಕೋರ್ಸು? ನಂದು ಇಂಜಿನಿಯರಿಂಗಲ್ಲಿ ಸಿ ಎಸ್ಸು. ಗೈಸ್, ಇಷ್ಟ ಆಗಿತ್ತು ಇವತ್ತಿನ ಕಮೆಂಟಿಗೆ ರಿಪ್ಲೈ. ಇನ್ನು ಏನೇನೋ ಡೌಟ್ಸ್ ಏನಾದರೂ ಇದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಕಮೆಂಟ್ ಮಾಡಿ ಗೈಸ್. ಓಯ್, ಸಿಲ್ವರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching, take care, tata, bye bye.
Turn us to thousands, and we'll grow in number, fueled by them to see the horizon, turn us to thousands. And on and on we'll go.